ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯ SDMC ಮುಖ್ಯ ಗುರುಗಳ ಹಾಗೂ ಲೋಕಾಪುರ ಭಾಗದ ಕ್ಲಸ್ಟರ್ ಅಧಿಕಾರಿಯಾದ ಪಾಟೀಲ್ ಸರ್ ಹಾಗೂ ಗಂಗಾಧರ್ ಸರ್ ಇವರ ಸಮ್ಮುಖದಲ್ಲಿ ರಚನೆ ಮಾಡಲಾಯಿತು. ಅಧ್ಯಕ್ಷರಾಗಿ ಶ್ರೀ ಮೈನುದ್ದೀನ್ ರಂಗಾಪುರ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಲಕ್ಷ್ಮೀ ತಳವಾರ್, ಸದಸ್ಯರಾಗಿ ಹನುಮಂತ ಬಂಡಿವಡ್ಡರ್, ಶ್ರೀ ಅರ್ಜುನ್ ಗಸ್ತಿ, ಶ್ರೀ ಮೆಹಬೂಬ್ ಸಾಬ್ ಇಂಗಳಗಿ, ಶ್ರೀ ಸಂತೋಷ್ ಬೋದ್ದಾರ್, ಸದಾಶಿವ್ ಬಟ್ಟಂಗಿ, ಶ್ರೀಶಂಕರ್ ಲಮಾಣಿ, ಶ್ರೀಮತಿ ಲಕ್ಷ್ಮೀ ಬಾನಜ್ಗೋಳ್, ಶ್ರೀಮತಿ ಸುಜಾತ ಅಡೇಕರ್, ಶ್ರೀಮತಿ ಸುಜಾತ ಹಾರ್ಕಂಗಿ, ಶ್ರೀಮತಿ ರಜಿಯಾ ಬೇಗಂ ನದಾಫ್, ಶ್ರೀಮತಿ ದೊಡ್ಡವ್ವ ಹುಗ್ಗಿ, ಶ್ರೀಮತಿ ನರಸುವ್ವ ರುದ್ರಾಕ್ಷಿ, ಶ್ರೀಮತಿ ಲಕ್ಷ್ಮೀ ನಿಂಗಪ್ಪ ತಳವಾರ್, ಶ್ರೀಮತಿ ಶೈನಾಥ್ ಸಿರ್ಸಂಗಿ ಇವರನ್ನ ಆಯ್ಕೆ ಮಾಡಲಾಯಿತು. ತೌಸಿಫ್ ಕೆರೂರ್, BHEEMVADA NEWS, ಲೋಕಾಪುರ.